ಇಲ್ಲ ನೀರ್ ಬಿಟ್ಟಿದ್ರಣ್ಣ ಮಿದುವಿರಂಗೈತೆ.
ಹ್ಮ್ ನೀರ್ ಬಿಟ್ಟಿದ್ವಿ.
ಸ್ನೇಹಿತರೆ ನಮಸ್ಕಾರ. ಇದು ಚಿತ್ರದುರ್ಗದ ವಡ್ನಳ್ಳಿ ಅಂತ ಹೇಳಿ ಗ್ರಾಮ. ಅಂದ್ರೆ ಇದು ತಮಟ್ಕಲ್ಲಿಂದ ಮುಂದೆ ಬರ್ಬೇಕಾದ್ರೆ ಇದೇ ರೋಡಲ್ಲಿ ಬರುತ್ತೆ, ರಾಯನಹಳ್ಳಿ ರೂಟಲ್ಲಿ.
ತಾಯ ಪಾಪೇನಹಳ್ಳಿ.
ಆ ಪಾಪೇನಹಳ್ಳಿ ಅದಾದ್ಮೇಲೆ ಬರುತ್ತೆ ಸ್ನೇಹಿತರೆ. ಆ ಸ್ನೇಹಿತರೆ ಇಲ್ಲಿ ಅಡಿಕೆ ಹಾಕಿದ್ರೆ ಅಡಿಕೆ ತುಂಬಾ ಹಿಂದು ಮುಂದೆ ಆಗಿದಾವೆ. ಅಡಿಕೆಗೆ ಗೊಬ್ಬರನ ಹೊಡೆಸಿದ್ರೆ ನೀರ್ ಕಟ್ತಾ ಇದಾರೆ. ಇಲ್ಲಿ ಸ್ವಲ್ಪ ಮಳೆ ಆಗಿಲ್ಲ ಈ ಟೈಮಲ್ಲಿ. ಇದು ಸ್ವಲ್ಪ ಯಾಕೆ ಹಿಂಗ್ ಹಿಂದೆ ಮುಂದೆ ಆಯ್ತು, ಏನು ಯಾವ ತರ ಬೆಳಿತಾರೆ ಅಂತೇಳಿ ಹೆಚ್ಚಿನ ಮಾಹಿತಿ ತಿಳ್ಕೊಂಡು ತಿಳ್ಕೊಳ್ಳೋಣ ಸ್ನೇಹಿತರೆ. ಅಣ್ಣವ್ರು ಇದಾರೆ. ಅಣ್ಣಾರ ನಮಸ್ಕಾರ.
ಸರ್ ದಿನೇಶ್ ಅಂತೇಳಿ.
ಹಾ, ನಿಮ್ಮ ಹೆಸರಣ್ಣ? ಓಕೆ, ಯಾವ ಊರಣ್ಣ ನಿಮ್ದು ಸ್ವಂತ ಆಕ್ಚುಲಿ?
ನಮ್ದು ಸ್ವಂತ ಮಲ್ಲಾಪುರ ಗೊಲ್ರಟ್ಟಿ.
ಹಾ ಓಕೆ, ಇದು ಜಮೀನ್ ಇರೋದಣ್ಣ?
ಇದು ಒಡ್ನಳ್ಳಿದ ಜಮೀನು, ನಾವು ತಗೊಂಡಿರೋದು.
ಹಾ ಹಾ ನೀವು ತಗೊಂಡಿರೋದು.
ಹಾ
ಓಕೆ, ಎಷ್ಟು ಎಕರೆ ಜಮೀನ್ ಐತೆ ಅಣ್ಣ ಇದು ಪ್ಲಾಟ್?
ಸರ್, ನಾಲ್ಕು ಎಕರೆ ಜಮೀನು ಇದೆ
ಓಕೆ, ಇದು ನೆಲ ಯಾವ ತರ ನೆಲ ಅಣ್ಣ?
ಸರ್. ಕರ್ಲು ಭೂಮಿ ಬರುತ್ತೆ. ಹಾ, ಬಿಳೆ ಭೂಮಿ, ಮಳ್ಳು ಮಿಕ್ಸ್ ಐತೆ.
ಕರ್ಲು ಭೂಮಿ. ಹಾ, ಮಳ್ಳು ಮಿಕ್ಸ್ ಐತೆ.
ಹಾ,
ಓಕೆ, ಅಂದ್ರೆ ನೀವು ನೀರ್ ಕಟ್ಟಿರೋದು ಬೇಗ ತೇವಾಂಶ ಇರಲ್ಲ, ಬೇಗ ಒಣಗೋಗುತ್ತೆ.
ಇರಲ್ಲ. ಅಂದ್ರೆ ಈ ಈ ಪ್ಲಾಟು ನೀರಂಶ ಇರುತ್ತೆ, ಅದು ಬೇಗ ಒಣಗಿ ಹೋಗುತ್ತೆ ಮ್ಯಾಗಳದು.
ಹಾ ಹಾ ಬೇಗ ಒಣಗೋಗುತ್ತೆ.
ಹಾ, ಏನ್ ಗಿಡ ಇರ್ತದವ ಅದೆಲ್ಲ ಬೇಗ ಒಣಗಿ ಹೋಗ್ಬಿಡುತ್ತೆ.
ಹಾ ಓಕೆ ಅಣ್ಣ, ಈಗ ಹೇಳ್ರಿ ಹೇಳ್ರಿ.
ಈ ಇದು ಮಾತ್ರ ಒಣಗಲ್ಲ. ಹಾ
ಓಕೆ ಅಣ್ಣ, ಈಗ ನಿಮ್ ಜಮೀನಲ್ಲಿ ನಿಂತ್ಕೊಂಡು ನೋಡಿದ್ರೆ ಅಲ್ಲೊಂದಿಷ್ಟು ಗಿಡ ದೊಡ್ಡವಿದಾವೆ, ಇಲ್ಲೊಂದ ಇಪ್ಪತ್ ಗಿಡ ದೊಡ್ಡವಿದಾವೆ, ಮತ್ ಆ ಕಡೆ ಸಣ್ಣವಿದೆ, ಮತ್ತಲ್ಲೊಂದ್ ಹತ್ತು ಗಿಡ ದೊಡ್ಡದಾವೆ, ಮತ್ ಈ ಕಡೆ ಸಣ್ಣಾಗೈತೆ.
ಹ್ಮ್ ಹಾ ಹಾ ಹಾ
ಯಾಕೆ ಹಿಂಗಾಗೈತೆ, ಏನ್ ಆಕ್ಚುಲಿ ರಿಯಾಲಿಟಿ?
ಅದೇ ಸರ್, ಕರ್ಲು ಭೂಮಿ ಎಲ್ಲೆಲ್ಲಿ ಇದೆಯಾ, ನೀರ್ ಎಲ್ಲೆಲ್ಲಿ ಹರಿದಿತ್ತು ಅದೆಲ್ಲ ಸಣ್ಣ ಎದ್ದೊಳಗ್ ಬಿಡ್ತಾ ಇಲ್ಲ.
ಹಾ ಓಕೆ,
ಅದು ಒಂಥರ ಕರ್ಲು ಭೂಮಿ, ಒಳಗೆ ಬೆಳ್ಳಿ ಬಿಳೆ ನೆಲ.
ಹಾ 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 ಓಕೆ, ಒಳಗಡೆ ಏನಪ್ಪಾ ಅಂದ್ರೆ ಕಾಂಕ್ರೀಟ್ ಹಾಕ್ದಂಗ ಆಗಿರುತ್ತೆ, ಗಿಡ ಚೆನ್ನಾಗ್ ಬರಲ್ಲ, ಬೇರೆ ಬೆಳವಣಿಗೆನೂ ಆಗಲ್ಲ.
ಹಾ, ಕಾಂಕ್ರೀಟ್ ಹಾಕಿ ಇರುತ್ತೆ. ಹಾ, ಆಗಲ್ಲ.
ಹಾ ಹಂಗಾಗಿ ಹಿಂದೆ ಮುಂದೆ ಆಗಿದಾವೆ.
ಹಾ, ಆದ್ರೂ ಅಲ್ಲಿಗೂ ಮಣ್ಣು ಹೊಡಿಸಿದ್ವಿ, ಆದ್ರೂ ಪ್ರಯೋಜನ ಆಗ್ಲಿಲ್ಲ ಅದು.
ಹಾ ಹಾ ಆಗಿಲ್ಲ.
ಹಾ
ಹಾ ಹಾ ಓಕೆ, ಬೋರ್ ಎಷ್ಟಿದಾವಣ್ಣ?
ಸರ್, ಒಂದೇ ಬೋರ್ ಇರೋದು ನಮ್ದು.
ನೀರ್ ಚೆನ್ನಾಗಾಗತ್ತಣ್ಣ?
ಹಾ, ನೀರೇನ್ ಚೆನ್ನಾಗತ್ತೆ
ಹಾ ಓಕೆ. ಆ ಅಣ್ಣ, ಅಡಿಕೆ ಪೂರ್ವ ಪಶ್ಚಿಮ ಉತ್ತರ ದಕ್ಷಿಣ ತಾಯ ಏನ್ ತಗೊಂಡಿಲ್ಲ?
ಸರ್. ಹಿಂಗೆ ಎಂಟಡಿ ದಾಯ, ಎಂಟಡಿ, ಹಿಂಗೆ ಏಳುವರೆ ಅಡಿ, ಏಳುವರೆ ಅಡಿ.
ಹಾ ಪೂರ್ವ ಪಶ್ಚಿಮ ಎಂಟಡಿ, ಹಾ ಉತ್ತರ ದಕ್ಷಿಣ ಏಳುವರೆ ಅಡಿ. ಹಾ ಓಕೆ. ಇಲ್ಲೆಲ್ಲ ದಾಯ ಇದೇನಣ್ಣ ಸ್ಟ್ಯಾಂಡರ್ಡ್?
ಸರ್ ನಾವು ಬೇರೆಲ್ಲ ಎಂಟಡಿ ಎಂಟಡಿ ಹಾಕಿದ್ದಾರೆ.
ಹಾ ಹಾ
ಆಮೇಲೆ ಸ್ವಲ್ಪ ಜಮೀನು ಇದೆ ನಮ್ದು, ಸ್ವಲ್ಪ ಕಮ್ಮಿ ಮಾಡಿದ್ರೆ ಗಿಡ ಜಾಸ್ತಿ ಬೀಳುತ್ತೆ ಅಂತ ಹೇಳಿ ಈ ತರ ಐಡಿಯಾ ಮಾಡಿದ್ವಿ.
ಹಾ ಹಾ ಓಕೆ. ಹಾ ಹಾ ಓಕೆ ಅಣ್ಣ, ಅಡಿಕೆ ಗೋಟ್ ತಂದಿದ್ರ ಸಸಿ ತಂದಿದ್ರ?
ಹಾ ಸರ್, ಗೋಟ್ ತಂದು ನಾವೇ ಸಸಿ ಮಾಡಿ ಹಾಕಿದ್ದು.
ಓಕೆ, ಗೋಟ್ ಎಲ್ಲಿಂದ ತಂದಿದ್ರಣ್ಣ?
ಸರ್ ಇಲ್ಲಿ ಅರ್ಶಿನ ಹೊಳಲ್ಕೆರೆ ಹತ್ರ, ಅರ್ಶಿನಘಟ್ಟ ಹತ್ರ ತಂದಿದ್ವಿ.
ಹೊಳಲ್ಕೆರೆ ತಾಲೂಕಲ್ಲಿ ತಂದಿದ್ರಿ.
ಹಾ
ಹಾ ಓಕೆ ಅಣ್ಣ, ಅಲ್ಲಿಂದಾನೇ ಗೋಟ್ ಏನಕ್ಕೆ ತಂದಿದ್ರಿ? ಗೋಟ್ ನಿಮ್ಮ ನಾಲೆಡ್ಜ್ ಅಲ್ಲಿ ಯಾವ ಕಾಲಿಗೆ ಹೋಗ್ತಂದ್ರೆ ಗೋಟ್ ಎಂತವ್ ತರಬೇಕು?
ಸರ್, ಅಲ್ಲಿ ನೋಡಿದ್ವಿ, ತೋಟಗಳು ನೋಡಿದ್ವಿ, ಒಳ್ಳೆ ಇಳುವರಿ, ಒಳ್ಳೆ ಕಾಯಿ ಚೆನ್ನಾಗ್ ಬಂತು.
ಹ್ಮ್ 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 ಹ್ಮ್
ಅವರೇ ತೋಟ, ನಾವೇ ತೋ ಖುದ್ದಲ್ಲಿ ತೋಟದಲ್ಲಿ ಹೋಗಿ ಆರ್ಸ್ಕೊಂಡು ತಗೊಂಬಂದು ನಾವೇ ಸಸಿ ಮಾಡಿ ಹಾಕಿರೋದು.
ಹ್ಮ್ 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 ಓಕೆ ಅಣ್ಣ, ಇಲ್ಲಿ ನೀರಾವರಿಯಲ್ಲಿ ಇಲ್ಲಿ ಸುತ್ತಮುತ್ತ ಜಾಸ್ತಿ ಏನ್ ಬೆಳೆಗಳು ಬೆಳೀತಾರೆ?
ಹಾ ಸರ್, ಇಲ್ಲಿ ಜಾಸ್ತಿ ಹತ್ತಿ ಬೆಳಿತಾರೆ, ಆ ಅಡಿಕೆ ಸಸಿ ಅಡಿಕೆ ಬೆಳಿತಾರೆ, ಆ ಮೆಕ್ಕೆಜೋಳ ಬೆಳಿತಾರೆ, ಶೇಂಗಾ ಶೇಂಗಾ ಬೆಳೆಯಲ್ಲ, ನೀರುಳ್ಳಿ ಬೆಳಿತಾರೆ.
ಓಕೆ ಓಕೆ ಹಾ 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 ಓಕೆ ಓಕೆ ಅಣ್ಣ, ನೀವು ಅಡಿಕೆಗೆ ಹೋಗ್ಲಿಕ್ಕೆ ಕಾರಣ ಏನು?
ಸರ್ ನಮ್ಮ ಮುಂಚೆನೂ ನಾವು ಮಲ್ಲಾಪುರ ಗೋಲ್ರೇಟ್ ಆಗಿದ್ದೆ, ನಮ್ಮ ಮಾವಿಂದ ಅವ ನಮ್ಮ ಮಾವರ ಜೊತೆಗೆ ನಾವು ಕೆಲಸ ಮಾಡ್ತಿದ್ವಿ.
ಹ್ಮ್ ಹ್ಮ್
ಅವ್ರು ಅವಾಗಿಂದ ಎಣ್ಣೆ ಹನ್ನೆರಡು ಎಕರೆನ ತೋಟ ಮಾಡಿದ್ವಿ.
ಹ್ಮ್ ಹ್ಮ್ ಹ್ಮ್
ಅವ್ರು ಬೆಳೆಯ ಅವ್ರು ನಾವು ಹಾಕಿದ್ವಲ್ಲ, ನಾವು ತಗೊಂಡು ಜಮೀನ್ ತಗೊಂಡು ನಾವು ಅಡಿಕೆ ಹಾಕೋಣ ಅಂತೇಳಿ ಜಮೀನ್ ತಗೊಂಡು ಅಡಿಕೆ ಹಾಕಿದ್ವಿ.
ಹ್ಮ್ ಹ್ಮ್ ಹಾ ಓಕೆ ಅಣ್ಣ, ಆಯ್ತು. ಈಗ ಹೊಲದಲ್ಲಿ ಗೊಬ್ಬರ ಹೊಡ್ಸಿರಂಗ್ ಕಾಣ್ತಿದ್ರ ಕಾಣ್ತಾ ಇದೆ ಲೋಡ್ಗಳು.
ಹಾ ಸರ್.
ಆ ಟೋಟಲ್ ಅಣ್ಣ ನಿಮ್ದು ಎಷ್ಟು ಗೊಬ್ಬರ ಇತ್ತು ಅಥವಾ ಹೊರಗಡೆ ಕೊಂಡು ಹೊಡ್ಸಿರೋದ ಗೊಬ್ಬರ ಸ್ವಲ್ಪ ಮಾಹಿತಿ ಕೊಡಿ.
ಸರ್ ಇಲ್ಲಿ ಒಂದು ನಮ್ದು ಒಂದು ಮಿನಿಮಮ್ ಒಂದು ಹತ್ತು ಲೋಡ್ ಇತ್ತು.
ಓಕೆ
ಹತ್ತು ಹೊರಗಡೆ ಒಂದು ಹದಿನೈದು ಒಂದ್ ಐದು ಲೋಡ್ ತಗೊಂಡು ನೋಡಿದ್ವಿ.
ಓಕೆ ಅಣ್ಣ, ಹೊರಗಡೆ ಪರ್ಚೇಸ್ ಮಾಡಿದ್ರಲ್ಲ ಒಂದು ಟ್ಯಾಕ್ಟ್ರಿ ಲೋಡ ಅಥವಾ ಯಾವ ತರ ಲೋಡು?
ಹಾಂ, ಟ್ರ್ಯಾಕ್ಟರ್ ಲೋಡ್.
ಟ್ಯಾಕ್ಟ್ರಿ ಏನ್ ಟ್ರೈಲರ್ ಐತೆ ಅದನ್ನ ಪೂರ್ತಿ ತುಂಬಿರ್ತಾರೆ.
ಹಾಂ, ಫುಲ್ ತುಂಬಿರೋದು.
ಆ, ಎಷ್ಟಿತ್ತಣ್ಣ ರೇಟ್ ಈ ವರ್ಷ
ಇವಾಗ ನಾವು ಮೊನ್ನೆ ಕೊಂಡ್ಕೊಂಡಿರೋದು ಏಳುವರೆ ಸಾವಿರ ಇತ್ತು ಒಂದು ಲೋಡು.
ದನಿ ಗೊಬ್ಬರನ?
ಹಾಂ, ದನದ ಗೊಬ್ಬರ
ಓಕೆ, ಅಲ್ಲಿಂದ ಕೊಂಡ್ಕೊಂಡಿದ್ದಾಗಲಿಂದ ನಿಮ್ಮ ಹೊಲಕ್ ಬರತ್ತಿಗೆ ಎಷ್ಟಾಗ್ತದೆ ರೇಟ್ ಅಣ್ಣ
ಸರ್ ಆಗುತ್ತೆ ಒಂದು ಎಂಟು ಎಂಟೂವರೆ ಸಾವಿರ ರೂಪಾಯಿ ಆಗುತ್ತೆ.
ಈಗ? ಒಳ್ ಗೊಬ್ಬರ ಓಕೆನಾ, ಚೆನ್ನಾಗಿದೆಯಾ, ಪರವಾಗಿಲ್ವಾ?
ಇದೆ ಸರ್, ಹಾಕಿದ್ವಿ, ನೋಡ್ಬೇಕು ಈಗ ಈಗ ಹಾಕಿ ಏರಿದ್ವಿ, ಅದು ಶಕ್ತಿ ಗಿಡ ಇಂಪ್ರೂವ್ಮೆಂಟ್ ಆದ್ರೆ ಚೆನ್ನಾಗಿರ್ತಂತೆ, ಗೊತ್ತಾಗುತ್ತೆ.
ಹಾ ಓಕೆ, ಆದ್ರೂ ಗೊತ್ತಾಗುತ್ತೆ. ಓಕೆ, ಈಗಿನ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಇವಾಗ ನಾವು ಯೋಚನೆ ಮಾಡೋದಾದ್ರೆ ಏಳು ಸಾವಿರದಿಂದ ಎಂಟು ಎಂಟೂವರೆ ಒಂಬತ್ತು ಸಾವಿರ ರೂಪಾಯಿ ಒಂದು ಒಳ್ಳೆ ಟ್ರ್ಯಾಕ್ಟರ್ ಲೋಡ್ ಗೊಬ್ಬರ.
ಅಂದ್ರೆ ಆದಷ್ಟು ಕುರಿ ಗೊಬ್ಬರ ಕೇಳ್ತಾರೆ, ಕುರಿ ಗೊಬ್ಬರ ತಂದಾಗ ಭಾರಿ ಡಿಮ್ಯಾಂಡ್ ಆಗ್ಬಿಟ್ಟೈತಿ ಈಗ.
ಹಾ ಹಾ ಓಕೆ
ಸದ್ಯಕ್ಕೆ ನಮ್ದೇ ಆಗಲ್ಲ ಅಂತೇಳಿ ಇಷ್ಟು ಇಷ್ಟ ವರ್ಷ ಹಾಕಿ ಮುಂದಿನ ವರ್ಷ ನೋಡೋಣ ಅಂತೇಳಿ ನಮ್ದೇ ಏರ್ಕೊಂಡಿದ್ವಿ.
ಹ್ಮ್ ಹ್ಮ್ ಓಕೆ ಅಣ್ಣ, ಹಿಂದ್ ಕಾಣ್ತಿರೋ ಅಡಿಕೆ ಗಿಡಗಳ್ದಾಗ ಯಾವ್ದಾರು ಒಂಬಳೆ ಹೊರಟಿದಾವ?
ಹಾ ಸರ್, ಅದ್ರಲ್ಲಿ ಹೊಲ್ಟಿ ಹೊಲ್ಟಿದೆ ಹೊಲ್ಟಿದೆ
ಹೊರಟಿದಾವ? ಅವು ಎಷ್ಟ್ ಗಿಡ ಇದಾವ ನಾವು ದೊಡ್ಡ ಅಲ್ಲಿ ಕಾಣ್ತಿರವ?
ಸರ್. ಅವು ಒಂದು ಇದೆ, ಒಂದು ಮಿನಿಮಮ್ ಒಂದು ಆರ್ನೂರು ಏಳ್ನೂರು ಗಿಡ ಇದೆ.
ಓಕೆ, ಅಲ್ಲೇವು ಇಲ್ಲೇವು ಎಲ್ಲ ಒಂದೇ ಕಡೆ ತಂದಿರವ ಸಸಿ ಕೊಟ್ಟು?
ಹಾ ಹಾ ಎಲ್ಲ ಒಂದೇ ಕಡೆ, ಒಂದೇ ಸಸಿನೇ, ಚೇಂಜಸ್ ಇಲ್ಲ
ಎಲ್ಲ ಒಂದೇ, ಚೇಂಜ್ ಏನಿಲ್ಲ. ಓಕೆ ಅಣ್ಣ, ಇಲ್ಲಿರೋದು ಏನಕ್ಕೆ ಹಿಂದಕ್ಕಾಯ್ತು, ಏನಕ್ಕೆ ಹೋದ್ರು ಸ್ವಲ್ಪ ಮಾಹಿತಿ.
ಸರ್. ಇಲ್ಲ, ಇದು ಇದನ್ ಈ ಪ್ಲಾಟ್ ಕಟ್ಬಿಟ್ಟು ಎರಡು ವರ್ಷ ಆಗಿದೆ, ಅದನ್ನ ಕಟ್ಬಿಟ್ಟು ನಾಲ್ಕು ವರ್ಷ ಆಗಿದೆ.
ಹ್ಮ್ ಓಕೆ ಹಾ ಹಾ
ಅದು ಆ ದೊಡ್ಡ ಗಿಡ ದೊಡ್ಡ ಗಿಡನ ನಾಲ್ಕು ವರ್ಷ ಐತೆ, ಈ ಸಣ್ಣವೇನಿದೆ ಎರಡು ವರ್ಷ ಆಯ್ತು ಆಗುತ್ತೆ.
ಓಕೆ ಹಾ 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 ಓಕೆ ಆಯ್ತಣ್ಣ, ಇವಾಗ ಹಿಂದು ಮುಂದು ಆಗಿದಾವೆ ಅಲ್ಲ, ಸ್ವಲ್ಪ ಗರಿ ಒಣಗ್ತದಾವೆ.
ಹಾ ಹ್ಮ್ ಹಾ ಸರ್.
ಹಿಂಗಿದ್ದಾಗ ಕೃಷಿಯಲ್ಲಿ ನಿಮ್ಗೆ ಹೆಂಗ್ ಅನ್ಸುತ್ತೆ? ಬೇಜಾರಾಗುತ್ತಾ ಅಥವಾ ಅಡಿಕೆ ಗಿಡ ಹಾಕ್ಬಾರ್ದು ಅನ್ಸುತ್ತಾ ಅಥವಾ ಏನಾದ್ರು ತಪ್ಪು ಮಾಡೀವಿ ಅಂತ ಅನ್ಸುತ್ತಾ, ಹೆಂಗೆ ಅನ್ಸುತ್ತೆ?
ಸರ್ ಬೇಜಾರಾಗುತ್ತೆ, ತಪ್ಪು ಮಾಡೋದಲ್ಲ ಸರ್, ಮಳೆ ಬಂದು ಭೂಮಿ ಇರೋದೇ ಆ ತರ ಆಗ್ಬಿಟ್ಟಿದೆ.
ಓಕೆ
ನಾವೇನೇ ಮಾಡಿದ್ರು ಈಗ ಒಂದ್ ಮೂವತ್ ನಲ್ವತ್ತು ಲೋಡ್ ಮಣ್ಣು ಹೊಡೆದಿದ್ವಿ, ಆದ್ರೂ ಪ್ರಯೋಜನ ಆಗ್ಲಿಲ್ಲ ಅದು.
ಹಾ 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 ಓಕೆ, ಎಲ್ಲಿಂದ ಮಣ್ಣು ಹೊಡೆದಿದ್ರಣ್ಣ?
ಆ ಇಲ್ಲೇ ಇದ್ರಿಂದ ಬಿದ ಬಿದಿರಿಕೆರೆಯಿಂದ ಹೊಡೆದು ಹೊಡೆದಿದ್ವಿ.
ಹೊಡೆದಿದ್ರಾ?
ಹಾ ಹಂಗಾಗಿ ಏನು ಚೇಂಜಸ್ ಆಗ್ಲೇ ಇಲ್ಲ ಅವು.
ಹಾ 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 ಓಕೆ ಹಾ ಓಕೆ ಅಣ್ಣ, ಇದಕ್ಕೆ ಈ ಟೋಟಲ್ ಪ್ಲಾಟ್ಗೆ ನೀರಾವರಿ ವ್ಯವಸ್ಥೆ ಯಾವ ತರ ಮಾಡ್ಕೊಂಡಿದ್ರ?
ಹಾ
ಡ್ರಿಪ್ ಅಲ್ಲಿ ಕೊಡ್ತೀರಾ, ಆಯಿಲ್ ಓಕೆ ಅಣ್ಣ, ನಿಮ್ ಹಿಂದ್ಗಡೆ ಸ್ಪ್ರಿಂಕ್ಲರ್ ಸೆಟ್ ಮಾಡಿದ್ರಿ, ಈ ಕರೆಂಟ್ ಹೋಗಿದ್ವಿ, ನಾನು ಆಗ್ಲೇ ಬಂದಾಗ ಅಲ್ಲೂ ಸ್ಪ್ರಿಂಕ್ಲರ್ ನೀರು ಹೊಡಿತಿತ್ತು.
ಹಾ ಡ್ರಿಪ್ ಅಲ್ಲೇ ಡ್ರಿಪ್ ಅಲ್ಲೇ ಸರ್. ಹಾ ಹಾ
ಯಾಕೆ ಸ್ಪ್ರಿಂಕ್ಲರ್ ನೀರ್ ಕೊಡ್ತಾ ಇದಾರೆ ಇವಾಗ?
ಸರ್ ಈಗ ಗುಣ್ ಸುತ್ತ ಮಾಡಕ್ಕೆ ಸ್ವಲ್ಪ ಗಟ್ಟಿ ಇದೆ, ಹ್ಮ್ ಸುತ್ತಲೂ ಗಟ್ಟಿ ಇದೆ.
ನೆಲ ಸುತ್ತಲುವ ಅಡಿಕೆ ಗಿಡ ಸುತ್ತಲುವ. ಓಕೆ
ಹಾ ಆಮೇಲೆ ಡ್ರಿಪ್ ಎಳೆದ್ರೆ ಮತ್ತೆ ಸುತ್ತಬೇಕು, ಮತ್ತೆ ಮಡಚ್ಬೇಕು.
ಹಾ ಹಾ
ಲೈಟ್ ನೆನೆಸ್ಬಿಟ್ಟು ಆಮೇಲೆ ಮಾಡ್ಬಿಟ್ಟು ಡ್ರಿಪ್ ಎಳಿ, ಗೊಬ್ಬರ ಹಾಕ್ಬಿಟ್ಟು ಡ್ರಿಪ್ ಎಳೆಯೋಣ ಅಂತಿದೀವಿ.
ಹಾ ಹಾ ಓಕೆ ಅಣ್ಣ, ಈ ಈ ಜ ಈ ಪ್ರದೇಶದಲ್ಲಿ ಮಳೆ ಬರದೆ ಎಷ್ಟು ದಿನ ದಿನಗಳಾಯ್ತು ಆಲ್ರೆಡಿ?
ಹಾ
ಒಳ್ಳೆ ಹಸಿ ಮಳೆ ಬರದೆ
ಸರ್ ಬರುತ್ತೆ ಆ ಒಂದು ಒಂದೊಂದುವರೆ ತಿಂಗಳಾಯ್ತು ಅಲ್ಲಿ.
ಸಾನೆ ಮಳೆ ಬರ್ತಿರುತ್ತೆ, ಅದೇನ್ ಲೆಕ್ಕ ಅಲ್ಲ, ಒಂದ್ ನಿಮಿಷ ಬರುತ್ತೆ ಹೋಗುತ್ತೆ, ಅದೇನಕ್ಕೂ ಆಗಲ್ಲ.
ಲೆಕ್ಕ ಅಲ್ಲ ಅದು, ಹಂಗೆ ಹೋಗುತ್ತೆ. ಹಾ ಹಾ ಏನಾಗಲ್ಲ, ಒಂದೂವರೆ ತಿಂಗಳಾಯ್ತು.
ಆ, ಒಂದೂವರೆ ತಿಂಗಳು ಆತು. ಇಲ್ಲಿ ಏನ್ ಸುತ್ತಮುತ್ತ ಜನ ಮೆಕ್ಕೆಜೋಳ ಹತ್ತಿ ಬಿತ್ತಿದ್ರ ಆ ಟೈಮ್ ಬಂದಿದ್ದು, ಮತ್ತೆ ಇಲ್ಲಿವರೆಗೂ ಬಂದಿಲ್ಲ.
ಬಂದಿದ್ದೆ, ಬಂದಿಲ್ಲ ಬಂದಿಲ್ಲ ಬಂದಿಲ್ಲ.
ಆ, ಅಣ್ಣ, ನಿಮ್ಮ ಹಿಂದ್ಗಡೆ ಸ್ಪ್ರಿಂಕ್ಲರ್ ಜೆಟ್ ಕಾಣ್ತಾ ಐತಲ್ಲ, ಅದು ಯಾವ ತರ ಜೆಟ್, ಎಷ್ಟು ವರ್ಷ ಕೇಳತ್ತಾರ ಇದ್ದು, ಏನ್ ರೇಟ್, ಆ ಜೆಟ್ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡ್ರಿ.
ಹಾ ಸರ್. ಸರ್ ಐದು ವರ್ಷ ಆಯ್ತು ಅವ್ರ ಜಟ್ ತಂದು.
ಓಕೆ ಹಾ ಹಾ ಹಾ
ನಾವು ಮೆಕ್ಕೆಜೋಳ ತಂದಿದ್ವಿ ಅದನ್ನ. ಮೆಕ್ಕೆಜೋಳ ಆದ್ಮೇಲೆ ನಮ್ಮ ಅಡಕೆ ಸಸಿಗೆ ಇಟ್ಕೊಂಡಿದ್ವಿ.
ಓಕೆ ಹಾ ಹಾ
ಅಷ್ಟೊಂದು ಯೂಸ್ ಮಾಡಲ್ಲ, ಇಷ್ಟ ದಿನ ಇತ್ತಲ್ಲ ಹೊಲ ನೆನ್ಸಕ್ಕೋಸ್ಕರ ಇಟ್ಕೊಂಡಿದ್ವಿ.
ಓಕೆ
ಮೆಕ್ಕೆಜೋಳಕ್ಕೆ ಬಹಳ ಉಪಯೋಗ ಐತೆ ಅದ್ರಲ್ಲಿ.
ಹಾ ಓಕೆ ಅಣ್ಣ, ಈಗ ಇದು ಹಿಂಗೆ ಫುಲ್ ಒಂದಕ್ಕೆ ಕಲೆಕ್ಷನ್ ಕೊಟ್ಟು ಎರಡು ಇಂಚ್ ನೀರ್ ಬಿಟ್ರೆ ಎಷ್ಟು ದೂರ ಹೊಡೆಯುತ್ತೆ?
ಹಾ
ಗಿಡದ ಲೆಕ್ಕದಾಗಾರ ಹೇಳ್ರಿ, ಅಡಿ ಲೆಕ್ಕದಾಗಾರ ಹೇಳ್ರಿ.
ಸರ್ ನಮ್ದು ಬೋರ್ ಒಂದಿದೆ, ಇಂಥ ಮೂರ್ ಜೆಟ್ ಹಾಕ್ಬೇಕು.
ಓಕೆ ಹಾ ಹಾ
ಮೂರ್ ಜೆಟ್ ಆದ್ರೆ ಪ್ರೆಷರ್ ಇರುತ್ತೆ, ಎರಡ್ ಹಾಕಿದ್ರೆ ಪೈಪ್ ಕಿತ್ಕೊಂಡು ಹೋಗುತ್ತೆ.
ಓಕೆ ಓಕೆ ಎರಡು ಇಂಚು ಪೈಪ್ಗೆ ಅಂತ ಮೂರು ಜೆಟ್ ಹಾಕ್ಬೇಕು.
ಮೂರ್ ಜೆಟ್ ಹಾಕ್ಬೇಕು. ಹಾ ಸರ್ ಮಿನಿಮಮು ನಾಲ್ಕು ನಾಲ್ಕು ಕಡೆ ಎಂಬತ್ತಡಿ ದೂರ ಹಾಕ್ತೀವಿ ಒಂದೊಂದು ಜೆಟ್, ಒಂದ್ ನಾಲ್ಕು ಪೈಪ್ ಒಂದು
ಹಾ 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 ಎಷ್ಟಡಿ ಗ್ಯಾಪ್ ಒಂದೊಂದು ಹಾಕಂತೀರಣ್ಣ? ಓಕೆ, ನಾಲ್ಕು ಪೈಪಿಗೆ ಒಂದು, ಆ ನಾಲ್ಕು ಪೈಪಿಗೆ ಒಂದು ಹಾಕೊಂಡ್ರೆ ಅದು ಅಷ್ಟು ಕವರ್ ಮಾಡುತ್ತೆ.
ಅಷ್ಟು ಕವರ್ ಮಾಡುತ್ತದೆ.
ಹಾ ಓಕೆ, ಉಪಯೋಗ ಐತೆ ಅದರಿಂದ ನಿಮಗೆ?
ಉಪಯೋಗ ಇದೆ ಸರ್.
ಓಕೆ ಅಣ್ಣ, ಸ್ಟ್ಯಾಂಡ್ ಅದು ಕಂಪ್ನಿಯವ್ರು ಕೊಟ್ಟಿದ್ದ, ನೀವೇ ಮಾಡಿಸ್ಕೊಂಡಿದ್ದ?
ಸರ್ ಕಂಪ್ನಿ ಕೊಟ್ಟಿದ್ದು, ವೆಲ್ಡಿಂಗ್ ಹೋಗಿದ್ವು, ನಾವು ರೆಡಿ ಮಾಡಿಸ್ಕೊಂಡಿದ್ವಿ.
ಹಾ ಓಕೆ, ಅದು ಸಪೋರ್ಟಿಗೆ ಮಿಸ್ಗಾಡ್ದಂಗೆ.
ಹಾಂ ಸಪೋರ್ಟ್ ಮಿಸ್ ಕಾಡ್ದಂಗೆ.
ಓಕೆ, ಈಗ ಕರೆಂಟ್ ಎಷ್ಟು ಗಂಟೆ ಬಂದು ಎಷ್ಟು ಗಂಟೆ ಹೋಗ್ತಾವಣ್ಣ?
ಸರ್ ಒಂಬತ್ತು ಗಂಟೆ ಬಂದು ಒಂದು ಗಂಟೆ ಹಂಗೆ ಹೋಗ್ತದೆ.
ಓಕೆ, ಈಗೇನ ಟ್ರಿಪ್ ಆಗಿರ್ಬೇಕಲ್ವಾ?
ಹಾಂ ಟ್ರಿಪ್ ಆಗಿದೆ.
ಈಗ ಆ ಕಡೆ ನೀರ್ ಕೊಡ್ತಾ ಇದ್ದೀರಾ?
ಹಾಂ ಆ ಕಡೆ ಕೊಡ್ತೀವಿ
ಓಕೆ ಅಣ್ಣ, ನೆ- ಈ ಕಡೆ ಜಮೀನಲ್ಲಿ ಅಡಿಕೆ ಗಿಡಕ್ಕೆ ತುಂಬಾ ನೀರ್ ಬೇಕಾಗುತ್ತಾ?
ಸರ್. ಈ ನಮ್ಮ ಜಮೀನಿಗೆ ಅಲ್ಪ ಸ್ವಲ್ಪ ಬೇಕು, ಆ ಕಡೆ ಇವಕ್ಕೆಲ್ಲ ಬ ನೀರು ಸ್ವಲ್ಪ ಕೊಟ್ರೆ ಲೈಟ್ ಬರುತ್ತೆ, ಜಾಸ್ತಿ ಕೊಟ್ಬಿಟ್ರೆ ಕೆಂಪಾಗ್ಬಿಡುತ್ತೆ.
ಹ್ಮ್ ಹ್ಮ್ ಓ ಹಂಗೆ ಜಾಸ್ತಿನೇ ಕೊಡಂಗಿಲ್ಲ, ಲಿಮಿಟ್ ಆಗಿ ಕೊಡ್ಬೇಕು.
ಹಾ ಒಂದು ಲಿಮಿಟ್ ಕೊಡ್ಬೇಕು ಅಷ್ಟೇ. ಹಾ
ಹಾ ಓಕೆ ಆಯ್ತಣ್ಣ. ಈಗ ಈ ಅಡಿಕೆಯಲ್ಲಿ ಅಂತರ ಬೆಳೆ ಅಂತ ಆಗಿ ಪಪ್ಪಾಯ ಆಗ್ಲಿ ಬಾಳೆ ಆಗ್ಲಿ ಏನೋ ಬೆಳೆಯಲ್ವಾ?
ಸರ್ ಹಾಕಿದ್ವಿ ಪಪ್ಪಾಯಿ, ಪಪ್ಪಾಯಿ ಇದಕ್ಕೆ ಹಾಕಿ ಈ ಪ್ಲಾಟ್ಗೆ ಹಾಕಿದ್ವಿ.
ಹಾ ಏನಾಯ್ತು? ಓಕೆ
ಬಂದ್ ಸರ್ ಒಂದು ರೋಗ ಬಾಳ ಆಗಿ ಬೂದಿ ರೋಗ ಬಿದ್ದೆಲ್ಲ ಹೋಗ್ಬಿಡ್ತು.
ಓಕೆ ಓಕೆ, ನೀವು ಫಸಲು ಬೆಳೆ ಅಂತ ಚೆನ್ನಾಗ್ ಬೆಳೆದಿದ್ರಿ.
ಬೆಳೆದಿದ್ವಿ ಸರ್, ಅದು ಫಸ್ಟ್ ಟೈಮ್ ಬಂದಿತ್ತು.
ಹಾ ಹಾ
ಕಾಯಿ ಬಿಡೋ ಟೈಮ್ನಾಗ ಎಲ್ಲ ಬೆಳ್ಳಗಾಗಿ ಹೋಗ್ಬಿಡ್ತು
ಆ, ಯಾ ಎಷ್ಟು ವರ್ಷ ಕೇಳಕಣ?
ಸರ್. ಹೋದ ವರ್ಷ ಅಲ್ಲೇ ಒಂದ್ ಒಂದ್ ವರ್ಷ ಆಯ್ತು, ಒಂದ್ ವರ್ಷ ಮೇಲೆ ಆಯ್ತು ಅಲ್ಲಿ
ಹೋದ ವರ್ಷನಾ? ಓಕೆ, ಇನ್ ಮುಂದೆ ಈ ಸಣ್ಣ ಗಿಡದಾಗ ಏನಾರು ಹಾಕೋ ಪ್ಲಾನ್ ಐತಾ ಅಥವಾ ಬರೀ ಪ್ಲೈನ್ ಅಡಿಕೆ ಗಿಡ ಇಟ್ಕೋತೀರಾ?
ಸರ್. ಇದು ನುಗ್ಗಿ ಹಾಕೋಣ ಅಂತಿದ್ವಿ, ನುಗ್ಗಿ
ನುಗ್ಗೆ. ಹಾ ಹಾ ಹಾ. ನುಗ್ಗೆ ಹೆಂಗ್ ಹಾಕ್ಬೇಕು ಅಂತ ಇದ್ರ ಪ್ಲಾನ್?
ಸರ್. ಅದೇ ಈಗ ಈ ಅಡಿಕೆ ಇದೆಯಾ, ಈ ಅಡಿಕೆ ಸೆಂಟ್ರಿಗೆ ಇಲ್ಲಿ ಹಾಕೋಣ ಅಂತ ಹೇಳಿ, ಈ ಅಡಿಕೆ ಸೆಂಟ್ರ್ ಹಾಕೋಣ ಅಂತ.
ಹಾ ಓಕೆ, ಈ ಅಡಿಕೆ ಗಿಡ ಸೆಂಟ್ರಿಗೆ. ಓಕೆ, ಇದು ಟ್ರ್ಯಾಕ್ಟರ್ ಬೇಸಾಯ ಹೊಡ್ಸೋತೀವಲ್ಲ,
ಹಾ ಟ್ಯಾಕ್ಟ್ರಿ ಬಸ್ ಇಲ್ಲಿ ಹಾಕಿ ನುಗ್ಗಿ ಗಿಡ ಹಾಕಿದ್ರೆ ಇದಾಯದಾಗ ಹೋಗತ್ತೆ, ಓಡಾಡುತ್ತೆ.
ಹಿಂಗ್ ಹಿಂಗ್ ಟ್ರ್ಯಾಕ್ಟರ್ ಬೇಸಾಯ ಓಡಾಡುತ್ತೆ. ಹಾ ಓಕೆ ಅಣ್ಣ, ಈಗ ಈ ಬೆಳೆ ಹಿಂದೆ ಮುಂದೆ ಆಗೈತಲ್ಲ, ಈಗ ಇದನ್ನ ಎಲ್ಲ ಸರಿ ಸರಿ ಸಮ ತಗೊಂಡ್ಲಿಕ್ಕೆ, ಬೆಳೆ ಚೆನ್ನಾಗ್ ಬೆಳಿಲಿಕ್ಕೆ ನಿಮ್ ತಲೆಯಲ್ಲಿ ಏನ್ ಪ್ಲಾನ್ ನೋಡಿದೆ, ಏನ್ ಮಾಡ್ಬೇಕಂತಿದ್ದೀರಾ?
ಹ್ಮ್ ಅದೇ ಸರ್, ನುಗ್ಗಿ ಮೆಡಿಸಿನ್ ಭಾಳ, ನುಗ್ಗಿ ಹಾಕಿದ್ರೆ ಮೆಡಿಸಿನ್ ಎಲೆ ಐತಲ್ಲ ಅದು ಮೆಡಿಸಿನ್ ಭಾಳ ಐತೆ ಅದರಲ್ಲಿ, ಪೌಷ್ಟಿಕಾಂಶ ಚೆನ್ನಾಗಿದೆ, ಅದನ್ನ ಹಾಕೊಂಡ್ಬಿಡೋಣ, ಚೆನ್ನಾಗ್ ಬರ್ತವೆ, ಅವ ನೆಳ್ಳಾಗುತ್ತೆ, ಚೆನ್ನಾಗಿ ಎದ್ ಬರ್ತವೆ ಅಂತ.
ಹಾ ಹಾ ಓಕೆ. ಹಾ ಹಾ ಅಡಿಕೆ ಗಿಡಗಳು ಚೆನ್ನಾಗ್ ಬರ್ತವೆ ಅಂತ. ಓಕೆ.
ನಾವು ಬಿಸಿಲಿದ್ರೆ ಮತ್ತೆ ಬಣ್ಣಗಿರ್ದಿರುತ್ತೆ ಅಷ್ಟೇ, ಹಳದಿನ ಆಗತ್ತೆ.
ಹಾ ಓಕೆ. ಹ್ಮ್ ಹ್ಮ್ ಓಕೆ.
ನೆಳ್ ಮಾಡ್ಬಿಟ್ರೆ ಅದನ್ನು ಶಕ್ತಿ ಕೊಟ್ಟಂಗ ಆಗತ್ತೆ ಆ ನುಗ್ಗಿ ಗಿಡದಿಂದ.
ಹಾ ಹಾ ಓಕೆ ಓಕೆ ಅಣ್ಣ, ಇದು ನುಗ್ಗೆನ ಯಾವ ಯಾವ ತರ ಗಿಡಗಳು ಎಲ್ಲಿಂದ ತರ್ಬೇಕಂತ ಏನಾದ್ರು ಪ್ಲಾನ್ ಮಾಡಿ ಯೋಚನೆ ಮಾಡಿದೀರಾ?
ಹಂಗಾಗಿ ಸರ್ ಬೀಜ ತಂದು ಪಾಕೆಟ್ ಮಾಡಿ ಹಾಕೋಣ ಅಂತ ಹೇಳಿ.
ಓಕೆ ಓಕೆ. ಇನ್ನ ಎಷ್ಟು ತಿಂಗಳು ಬಿಟ್ಟು ಹಾಕೋಣ ಅಂತ ಐತೆ ಪ್ಲಾನ್?
ಅದೇ ಸರ್, ಇನ್ನೊಂದು ಒಂದೊಂದುವರೆ ತಿಂಗಳು ಎರಡು ತಿಂಗಳು ಬಿಟ್ಟು ಹಾಕೋಣ ಅಂತ ಎರಡು ಮಾಡ್ಕೊಂಡು ಹಾಕೊಂಡು ಗೊಬ್ಬರ ಪೊಬ್ಬರ ಎಲ್ಲ ಹಾಕೊಂಡು ನೀರು ಪಾರು ಕಟ್ಕೊಂಡು ಎಲ್ಲ ಓಕಲ್ ತೆಗ್ದ್ಬಿಟ್ಟು ಆಮೇಲೆ ಹಾಕೋಣ.
ಇದನ್ನೆಲ್ಲ ರೆಡಿ ಮಾಡ್ಕೊಂಡು ಅಷ್ಟೊತ್ತಿಗೆ ಹಾಕೋಣ ಅಂತ ಹೇಳಿ. ಹಾ ಹಾ ಓಕೆ ಅಣ್ಣ, ಈಗ ಗೊಬ್ಬರ ಏರ್ಸಿದ್ರ ಒಂದೊಂದ್ ಗಿಡಕ್ಕೆ, ದೊಡ್ಡ ಗಿಡಕ್ಕೆ ಸಣ್ಣ ಗಿಡಕ್ಕೆ ಎಷ್ಟೆಷ್ಟು ಹಾಕೋ ಪ್ಲಾನ್ ಐತೆ ಪುಟ್ಟಿ ಲೆಕ್ಕದಾಗಾದ್ರೆ?
ಹಾ ಸರ್. ಸರ್ ಒಂದ್ ಪುಟ್ಟಿ ದೊಡ್ಡ ಗಿಡಕ್ಕಾರ ಎರಡು ಎರಡು ಪುಟ್ಟಿ ಹಾಕೋದ, ಸಣ್ಣ ಗಿಡಕ್ಕೆ ಒಂದ್ ಪುಟ್ಟಿ ಹಾಕೋಣ ಅಂತೀವಿ.
ಆ, ದೊಡ್ಡ ಪ್ಲಾಸ್ಟಿಕ್ ಫೈಬರ್ ಪುಟ್ಟಿನ ಆ, ದೊಡ್ಡ ಗಿಡಕ್ಕೆ ಎರಡು ಪುಟ್ಟಿ, ಇದಕ್ಕೆ ಒಂದ್ ಪುಟ್ಟಿ ಹಾಕೋಣ ಅಂತ ಐತೆ.
ಹಾ, ಫೈಬರ್ ಪುಟ್ಟಿ ಎರಡು ಒಂದ್ ಪುಟ್ಟಿ ಹಾಕೋಣ ಅಂತೀವಿ.
ಹಾ ಸರಿ ಅಣ್ಣ, ಆಯ್ತು. ಆ ಸ್ನೇಹಿತರೆ, ಆ, ನಾವಿಲ್ಲಿ ವಿಡಿಯೋ ಮಾಡ್ತಿರೋ ಉದ್ದೇಶ, ಜಮೀನಲ್ಲಿ ಇವ್ರದ್ದು ಅಡಿಕೆ ಆಲ್ರೆಡಿ ಆ ಕಡೆ ಹಿಂದ್ಗಡೆ ಒಂಬಳೆ ಹೊಡೆದಿದೆ, ಸ್ವಲ್ಪ ಹಿಂದು ಮುಂದೆ ಆಗಿದೆ. ಇದು ಏನ್ ಪ್ರಾಬ್ಲಮ್ ಭೂಮಿನ ಅಥವಾ ಈ ಅಡಿಕೆ ಗಿಡ ಈ ತರ ಆಗ್ಲಿಕ್ಕೆ ಕಾರಣ ಏನಂತೇಳಿ ಉದ್ದೇಶ ಇಟ್ಕೊಂಡು ಇವ್ರು ವಿಡಿಯೋ ವಿಡಿಯೋ ಮಾಡಿರೋದು. ಅವ್ರ ರೈತರು ಯಾವ ತರ ಆಯ್ತು, ಏನಕ್ಕಾಯ್ತು, ಸ್ವಲ್ಪ ಮಳೆ ಬಂದು ಕರ್ಲು ಮಿಕ್ಸ್ ಆಗಿ ಸ್ವಲ್ಪ ವ್ಯತ್ಯಾಸ ಆಗಿ ಈ ತರ ಆಯ್ತು ಅಂತ ಹೇಳಿದ್ರು. ಇವಾಗ ನೆಕ್ಸ್ಟ್ ಇದನ್ನೆಲ್ಲ ಗಿಡ ಬೇಸಾಯ ಹೊಡೆಸಿದಾರೆ. ನೆಕ್ಸ್ಟ್ ಅಡಿಕೆ ಗಿಡ ಸುತ್ತಲೂ ಇರೋದನ್ನ ಕಳೆ ತೆಗೆಸ್ಕೊಂಡು, ಅಂದ್ರೆ ಗುಣಸುತ್ತಂತೀವಿ, ಆ ಗುಣಸುತ್ತ ತೆಗೆದ್ಬಿಟ್ಟು ಅಲ್ಲಿ ಗೊಬ್ಬರ ಹಾಕ್ಬಿಟ್ಟು ಗಿಡನ ಇಂಪ್ರೂವ್ ಮಾಡೋ ಪ್ಲಾನ್ ಮಾಡ್ಕೊಂಡಿದ್ದಾರೆ. ಹಂಗೆ ನುಗ್ಗೆ ಹಾಕ್ಬೇಕು ಅಂತಿದ್ದಾರೆ. ಓಕೆ ಅಣ್ಣವ್ರೆ, ಇಲ್ಲಿವರೆಗೂ ಉತ್ತಮವಾದ ಮಾಹಿತಿ ಕೊಟ್ಟಿದ್ರೆ ನಿಮ್ಮ ಅಡಿಕೆ ಗಿಡಗಳು ಮುಂದಿನ ದಿನಗಳೆಲ್ಲ ಅಣ್ಣ ಚೇತರಿಸ್ಕೊಂಡು ನಿಮಗೆ ಈ ಅಡಿಕೆ ತೋಟ ಇಂಪ್ರೂವ್ ಆಗ್ಲಿ ಅಂತೇಳಿ ನಮ್ಮ ಚಾನಲ್ ಕಡೆಯಿಂದ ಕೇಳ್ಕೊಂತೀವಿ. ನಮಸ್ಕಾರ ಅಣ್ಣ.
ಓಕೆ.